Praise the Lord. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ದೇವರು ಮಾಡಿದಂತಹ ಉಪಕಾರವನ್ನ ನಾವು ಎಂದಿಗೂ ಮರೆಯಬಾರದು ಪ್ರಿಯರೇ. ಈ ದಿನದ ವಾಕ್ಯವನ್ನ ನಾವು ನೋಡಿಕೊಳ್ಳೋಣ. ಎರಡನೇ ಕೊರಿಂಥದವರಿಗೆ ಬರೆದ ಪತ್ರಿಕೆ ಐದನೇ ಅಧ್ಯಾಯ ಹದಿನೇಳನೇ ವಚನ. ಹೀಗಿರಲಾಗಿ ಯಾವನಾದರೂ ಕ್ರಿಸ್ತನಲ್ಲಿದ್ದರೆ ಅವನು ನೂತನ ಸೃಷ್ಟಿಯಾದನು. ಇಗೋ, ಪೂರ್ವಸ್ಥಿತಿ ಹೋಗಿ ಎಲ್ಲ ನೂತನವಾಯಿತು. ಇದೆಲ್ಲ ದೇವರಿಂದಲೇ ಉಂಟಾದದ್ದು. ಪ್ರಿಯ ದೇವಜನರೇ, ನಾವು ಗ್ರಹಿಸಿಕೊಳ್ಳಬೇಕಾದದ್ದು ಏನೆಂದರೆ, ನಾವು ಕ್ರಿಸ್ತನಲ್ಲಿದ್ದೇವಾ ಅಥವಾ ಈ ಲೋಕದ ಸಂಬಂಧವಾದ ವಿಚಾರಗಳಲ್ಲಿ ಒಳಗಾಗಿದ್ದೇವಾ ಎಂಬುದಾಗಿ. ಈ ಲೋಕದ ವಿಚಾರವಾದ ಸಂಬಂಧಗಳಲ್ಲಿ ಒಳಗಾದರೆ ನಾವು ನಾವು ಇದ್ದಂಥ ಸ್ಥಿತಿಯಲ್ಲೇ ನಾವು ಇರುವವರಾಗಿದ್ದೇವೆ. ಆದರೆ ನಾವು ಕ್ರಿಸ್ತನಲ್ಲಿ ಒಳಗಾಗುವಾಗ ನಮ್ಮ ಪೂರ್ವ ಸ್ಥಿತಿ ಹೋಗಿ ನೂತನ ಸೃಷ್ಟಿಯಾಗುವಂತೆ ದೇವರು ಮಾಡುತ್ತಾನೆ ಪ್ರಿಯರೇ. ನಮ್ಮ ಎಲ್ಲ ಶಾರೀರಿಕವಾದ ಸಂಬಂಧಗಳು, ನಮ್ಮ ಹಳೆಯ ಪಾಪದ ಜೀವಿತಗಳನ್ನ ದೇವರು ಹೋಗಲಾಡಿಸಿ ನಮಗೆ ನೂತನ ಸೃಷ್ಟಿಯಾಗುವಂತೆ ನೂತನ ಜೀವನವನ್ನ, ಹೊಸ ಸಮಾಧಾನಕರವಾದ ಜೀವನವನ್ನ ದೇವರು ಅನುಗ್ರಹಿಸುವವನಾಗಿದ್ದಾನೆ. ಯಾರಾದರೂ ಮನುಷ್ಯರಿಂದ ಸಾಧ್ಯವಾ ನಮ್ಮ ಹಳೆ ಪರಿಸ್ಥಿತಿಯನ್ನೆಲ್ಲ ಹೋಗಲಾಡಿಸಿ ಹೊಸ ಪರಿಸ್ಥಿತಿಯನ್ನ ಬದಲಾವಣೆ ಮಾಡುವಂತೆ, ಬರಮಾಡುವಂತೆ ಯಾರಿಂದಾದರೂ ಸಾಧ್ಯವಾ? ಆದರೆ ದೇವರಿಂದಲೇ ಮಾತ್ರ ಸಾಧ್ಯ ಪ್ರಿಯರೇ. ದೇವರು ನಮ್ಮ ಎಲ್ಲ ಪೂರ್ವ ಸ್ಥಿತಿಯನ್ನ ಹೋಗಲಾಡಿಸಿ ನೂತನವಾಗುವಂತೆ ಮಾಡುವಾತನಾಗಿದ್ದಾನೆ. ದೇವರಿಗೆ ನಾವು ಯಾವಾಗಲೂ ಕೃತಜ್ಞತಾ ಸ್ತುತಿಯನ್ನು ಸಲ್ಲಿಸುವವರಾಗಬೇಕು ಪ್ರಿಯರೇ. ದೇವರಲ್ಲಿ ಒಳಗಾಗುವಾಗ ನಮ್ಮ ಪ್ರತಿಯೊಂದು ಪರಿಸ್ಥಿತಿಗಳು ಬದಲಾಗುತ್ತದೆ. ದೇವರಲ್ಲಿ ನಾವು ಒಳಗಾಗುವಾಗ ನಮ್ಮ ಹಳೆಯ ಜೀವಿತವೆಲ್ಲ ಬದಲಾಗಿ ಹೊಸ ಜೀವಿತದಲ್ಲಿ ನಾವು ಕಾಲಿಡುವವರಾಗುತ್ತೇವೆ ಪ್ರಿಯರೇ. ದೇವರು ನಿಮ್ಮೊಂದಿಗಿರಲಿ, ನಿಮ್ಮನ್ನು ಆಶೀರ್ವಾದ ಮಾಡಲಿ. ಆಮೇನ್.